ಎಲ್ಲರಿಗೂ ನಮಸ್ತೆ. ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಆತ್ಮೀಯವಾದಂಥ ಸ್ವಾಗತ. ಎರಡು ಸಾವಿರದ ಇಪ್ಪತ್ತೈದರ narakachaturdashi ಯಾವಾಗ, ಹಾಗೆ ಈ ದಿನದ ಮಹತ್ವ ಪಡೆದ abyangasnana ಯಾವ ಸಮಯದಲ್ಲಿ ಮಾಡಬೇಕು, ಆರತಿಯನ್ನು ಹೇಗೆ ಮಾಡಬೇಕು, ಯಾವ ಮಂತ್ರವನ್ನು ಪಠಿಸಬೇಕು, ಇದನ್ನೆಲ್ಲ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಈ ಒಂದು ಪ್ರೇರಣೆ ನಮಗೆ ಸ್ಫೂರ್ತಿ. ಈ ದೀಪಾವಳಿಯ ನರಕ ಚತುರ್ದಶಿಯ ದಿನ ಅಭ್ಯಂಗ ಅಂದರೆ ಎಣ್ಣೆ ಸ್ನಾನವನ್ನು ತಪ್ಪಿಸಿದರೆ ನರಕ ಪ್ರಾಪ್ತಿಯಾಗುತ್ತೆ ಅಂತ ಶ್ರೀಮದ್ ಭಗವತ ಪುರಾಣದಲ್ಲಿ ತಿಳಿಸಿದ್ದಾರೆ. ಈ ದಿನ ದುಷ್ಟನನ್ನು ಸಂಹರಿಸಿ ವಿಜಯವನ್ನು ಪಡೆದ ದಿನ ಆಗಿದ್ದರಿಂದ ವಿಜಯದ ಸಂಕೇತವಾಗಿಯೂ ಕೂಡ ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಈ ನರಕಾಸುರನನ್ನು ಕೊಂದು ಅವನನ್ನು ಸಂಹಾರ ಮಾಡಿದ ಕಾರಣ ಶ್ರೀಕೃಷ್ಣನಿಗೆ ಇಂದಿನ ದಿನ ಆರತಿಯನ್ನು ಮಾಡಲಾಗತ್ತೆ. ಈ ದಿನ ಎಣ್ಣೆ ಸ್ನಾನವನ್ನು ಮನೆಯವರೆಲ್ಲರೂ ಕೂಡ ಮಾಡೋದ್ರಿಂದ ದಾರಿದ್ರ್ಯ ತೊಲಗಿ ಅಲಕ್ಷ್ಮಿಯು ನಿಮ್ಮನ್ನು ಬಿಟ್ಟು ಹೋಗ್ತಾಳೆ ಮತ್ತು ನಿಮ್ಮ ಮಕ್ಕಳಿಗೆ ಆಯುಷ್ಯ ಆರೋಗ್ಯ ಕೂಡ ಹೆಚ್ಚಾಗುತ್ತೆ. ಈ ದಿನ ಎಣ್ಣೆಯಲ್ಲಿ ಲಕ್ಷ್ಮಿ ಸನ್ನಿಹಿತಳಾಗಿರ್ತಾಳೆ. ಯಾರು abyangasnana ಮಾಡುವರೋ ಅವರ ದಾರಿದ್ರ್ಯವೆಲ್ಲವೂ ನಾಶವಾಗಿ ಅದೃಷ್ಟ ಲಕ್ಷ್ಮಿ ಒಲಿತಾಳೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಮನೆಯಲ್ಲಿ ಈ ಎಣ್ಣೆ ಸ್ನಾನವನ್ನು ಮಾಡಲೇಬೇಕು. ಹಾಗಾದರೆ ಈ ವರ್ಷ ಈ ಒಂದು ಯಾವ ಶುಭ ಮುಹೂರ್ತದಲ್ಲಿ ಈ ಅಭ್ಯಂಗ ಸ್ನಾನವನ್ನು ಮಾಡ್ಕೋಬೇಕು ಅನ್ನೋದಾದರೆ, narakachaturdashi ಸೋಮವಾರ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತನೇ ತಾರೀಕರಂದು ನಾವು ಎಣ್ಣೆ ಸ್ನಾನವನ್ನು ಮಾಡಬೇಕಾಗತ್ತೆ. ಹಿಂದಿನ ದಿನ ನಾವು ಗಂಗೆ ಪೂಜೆಯನ್ನು ಮಾಡಿರ್ತೀವಿ. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಬೆಳಗ್ಗೆನೇ ಬೇಗ ಎದ್ಬಿಟ್ಟು ಸ್ನಾನವನ್ನು ಮಾಡಬೇಕು. ಈ ಒಂದು ಮುಹೂರ್ತ ಐದು ಗಂಟೆ ಮೂರು ನಿಮಿಷದಿಂದ ಆರು ಗಂಟೆ ಹನ್ನೊಂದು ನಿಮಿಷದವರೆಗೆ ಇರುತ್ತೆ. ಆ ಒಂದು ಸಮಯದಲ್ಲಿ ನೀವು ಈ abyangasnana, ಎಣ್ಣೆ ಸ್ನಾನ ಅಂತ ಏನು ಹೇಳ್ತೀವಲ್ಲ, ಅದನ್ನು ನೀವು ಮಾಡಬೇಕು. ಇದರಿಂದ ನಿಮಗೆ ಒಂದು ಆರೋಗ್ಯ ಆರೋಗ್ಯ ಆಯುಷ್ಯ ಹೆಚ್ಚುತ್ತೆ ಮತ್ತು ನಿಮ್ಮ ದರಿದ್ರವೆಲ್ಲ ಹೋಗ್ಬಿಟ್ಟು ನಿಮಗೆ ಲಕ್ಷ್ಮಿ ಒಲಿತಾಳೆ, ಅದೃಷ್ಟ ಅನ್ನೋದು ಒಲಿಯುತ್ತೆ. ಮೊದಲು ನೀವು ನಿಮ್ಮ ದೇಹಕ್ಕೆಲ್ಲ ಕೈ ಮ ಕೈ ಕೈ ಮತ್ತು ಕಾಲುಗಳಿಗೆ ಎಣ್ಣೆಯನ್ನು ಹಚ್ಕೋಬೇಕು. ಈ ಕೆಲವು ಕಡೆ ಎಣ್ಣೆಯನ್ನು ಹಚ್ಕೊಂಡು ಆರತಿಯನ್ನು ಮಾಡಿಸ್ಕೊತಾರೆ. ಕೆಲವರು ಸ್ನಾನವನ್ನು ಮಾಡಿಬಿಟ್ಟು ಆಮೇಲೆ ಆರತಿಯನ್ನು ಮಾಡಿಸ್ಕೊತಾರೆ. ಅದು ನಿಮ್ಮ ಸಂಪ್ರದಾಯ ಹೇಗಿರುತ್ತೆ ಹಾಗೆ ಮಾಡಬೇಕು. ಎಣ್ಣೆಯನ್ನು ಹಚ್ಚುವಾಗ ಅಥವಾ ನೀವು ನಿಮ್ಮ ಮಕ್ಕಳಿಗೆ ಅಥವಾ ನಿಮ್ಮ ಪತಿಗೆ ಹಚ್ಚುವಾಗ ಒಳ್ಳೆಯದಾಗಲಿ, ನಮ್ಮ ಮಕ್ಕಳಿಗೆ ಆರೋಗ್ಯವನ್ನು ಕೊಡಲಿ, ಆಯುಷ್ಯ ಹೆಚ್ಚಾಗಲಿ ಅಂತ ನೀವು ಹೇಳ್ತಾ ನೀವು ಎಣ್ಣೆಯನ್ನು ಹಚ್ಚಬೇಕಾಗತ್ತೆ.
ಎಣ್ಣೆಯನ್ನು ಹಚ್ಕೊಂಡ್ಬಿಟ್ಟು ಸ್ನಾನವನ್ನು ಆರತಿ ಮಾಡಿಸ್ಕೊಳ್ಳೋದಾದರೆ ನಿಮ್ಮ ಕಡೆ ಹೇಗಿರುತ್ತೆ ಹಾಗೆ ಆರತಿ ಮಾಡಿಸ್ಕೊಂಡು ನೀವು ಸ್ನಾನ ಮಾಡಬೇಕು. ಸ್ನಾನವನ್ನು ಮಾಡುವಾಗ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿಬಿಟ್ಟು ಸ್ನಾನವನ್ನು ಮಾಡಬೇಕು. ಸ್ನಾನವನ್ನು ಮಾಡಿ ಹೊಸ ಬಟ್ಟೆಯನ್ನು ಧರಿಸ್ಬೇಕು. ಹೊಸ ಬಟ್ಟೆಯನ್ನು ಧರಿಸ್ಕೊಬಿಟ್ಟು, ಕೆಲವು ಕಡೆ ನೀವು ಅದೇ ಸ್ನಾನವನ್ನು ಮಾಡಿದ್ಮೇಲೆ ಆರತಿ ಮಾಡಿಸ್ಕೊಳ್ತೀರಾ ಅಂತಂದರೆ ನೀವು ಸ್ನಾ ಆರತಿ ಮಾಡುವಾಗ ಒಂದು ಮೂಕ ರೀತಿಯಲ್ಲಿ ಆರತಿಯನ್ನು ಮಾಡಬಾರ್ದು. ಯಾವುದಾದ್ರೂ ಒಂದು ಪದವನ್ನು ಅಥವಾ ಹಾಡನ್ನು ಹೇಳ್ತಾ ನೀವು ಆರತಿಯನ್ನು ಮಾಡಬೇಕು. ಈ ಆರತಿ ಮಾಡುವಕ್ಕಿಂತ ಮೊದಲು ನೀವೇನು ಮಾಡಬೇಕು ಅಂತಂದರೆ, ಆರತಿ ಮಾಡ್ತಿರಲ್ವ, ಕೂರಿಸಿರ್ತೀರಲ್ವ, ಅವರಿಗೆ ನೀವು ಕೈಯಲ್ಲಿ ವೀಳ್ಯದೆಲೆ ಮತ್ತು ಅಡಿಕೆಯನ್ನು ಕೊಟ್ಟಿರಬೇಕು. ಏಕೆಂದರೆ ನೀವು ಆರತಿ ಮಾಡಿದಾಗ ಅವರು ದಕ್ಷಿಣೆಯನ್ನು ಅದು ಇಟ್ಟುಬಿಟ್ಟು ಅದರಲ್ಲಿ ನಿಮಗೆ ಆರತಿ ಮಾಡಿದಾಗ ತಟ್ಟೆ ಒಳಗೆ ಹಾಕ್ತಾರೆ. ಹಾಗಾಗಿ ನೀವು ಅವರಿಗೆ ಅರಿಶಿನ ಕುಂಕುಮವನ್ನು ಹಚ್ಚಿಬಿಟ್ಟು ವೀಳ್ಯದೆಲೆ ಮತ್ತು ಅಡಿಕೆಯನ್ನು ಅವ್ರ ಕೈಯಲ್ಲಿ ಕೊಟ್ಬಿಟ್ಟು ನೀವು ಸ್ನಾ ಇದು ನೀವು ಆರತಿಯನ್ನು ಮಾಡಬೇಕು. ಆರತಿ ಮಾಡುವಾಗ ಅವರು ನಿಮಗೆ ದಕ್ಷಿಣೆ ದಕ್ಷಿಣೆ ಸಮೇತ ನಿಮಗೆ ಎಲೆ ಮತ್ತು ಅಡಿಕೆಯನ್ನು ಕೊಡ್ತಾರೆ. ಹೀಗೆ ನೀವು ಎಣ್ಣೆ ಸ್ನಾನವನ್ನು ಮಾಡಬೇಕಾಗುತ್ತೆ. ಆ ನರಕ ಚತುರ್ದಶಿಯ ದಿನ ನೀವೇನು ಮಾಡ್ತಿರಲ್ವ ಎಣ್ಣೆ ಸ್ನಾನ, ಅದು ಸಾಕ್ಷಾತ್ ಗಂಗೆ ಸ್ನಾನಕ್ಕೆ ಸಮವಾಗಿರುತ್ತೆ. ಹಾಗಾಗಿ ನೀವು ಒಂದು ಧನ ಧಾನ್ಯ ಪ್ರಾಪ್ತಿಯಾಗಲಿ, ಆಯುಷ್ಯ ಅನ್ನೋದು ಹೆಚ್ಚಾಗಲಿ, ಒಂದು ಮಕ್ಕಳಿಗೆ ವಿದ್ಯಾಭ್ಯಾಸ ಹೆಚ್ಚಾಗಲಿ ಅಂತ ಹೇಳ್ಕೊತಾ ನೀವು ಎಣ್ಣೆಯನ್ನು ಹಚ್ಚಬೇಕಾಗತ್ತೆ. ನೀವು ಕೂಡ ನಿಮ್ಮ ಪತಿ ಅಥವಾ ನಿಮ್ಮ ಮಕ್ಕಳು ಏನಾದರೂ ಇದ್ದರೆ ಅವರಿಂದ ನೀವು ಆರತಿಯನ್ನು ಮಾಡಿಸ್ಕೋಬಹುದು. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ.